ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಜಾರಿ ನಿರ್ದೇಶನಾಲಯ ಅರೆಸ್ಟ್ ಮಾಡುತ್ತಾ ಅಥವಾ ಅರೆಸ್ಟ್ ಮಾಡಬಹುದಾ? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೂರು ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದೆ. ಒಂದು SIT, ಎರಡನೆಯದ್ದು ಕೇಂದ್ರೀಯ ತನಿಖಾ ದಳ CBI ಮತ್ತು ಮೂರನೆಯದ್ದು ಜಾರಿ ನಿರ್ದೇಶನಾಲಯ. ಜಾರಿ ನಿರ್ದೇಶನಾಲಯದ ಇಬ್ಬರು ಅಧಿಕಾರಿಗಳ ವಿರುದ್ಧ FIR ದಾಖಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಹೆಚ್ಚುವರಿ ನಿರ್ದೇಶಕ ಕಲ್ಲೇಶ್ ಅವರು ಕೊಟ್ಟಂತಹ ದೂರಿನ ಆಧಾರದಲ್ಲಿ FIR ದಾಖಲಾಗಿದೆ. ಬೆಂಗಳೂರಿನ ಪೊಲೀಸರು FIR ಅನ್ನು ದಾಖಲಿಸಿಕೊಂಡಿರುವಂಥದ್ದು. ಆ FIRನಲ್ಲಿ ಏನಿದೆ ಅಂತ ಹೇಳೋದಾದ್ರೆ, ಶಾಂತಿನಗರದಲ್ಲಿರುವಂತಹ ಜಾರಿ ನಿರ್ದೇಶನಾಲಯದ ಕಚೇರಿಗೆ ಜುಲೈ 16ನೇ ತಾರೀಕು ಕಲ್ಲೇಶ್ ಅವರು ಹೋಗ್ತಾರೆ. ಆ ಸಂದರ್ಭದಲ್ಲಿ ಜಾರಿ ನಿರ್ದೇಶನಾಲಯದ ಸಹಾಯಕ ನಿರ್ದೇಶಕ ಮುರಳಿ ಕಣ್ಣನ್ ಅವರು 17 ಪ್ರಶ್ನೆಗಳನ್ನು ಕೇಳ್ತಾರೆ. ಆ 17 ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರವನ್ನು ನೀಡ್ತೇನೆ. ಅದರಲ್ಲಿ 3 ಪ್ರಶ್ನೆಗಳಿಗೆ ಉತ್ತರಿಸಲು ನನಗೆ ಕಡತಗಳು ಬೇಕಾಗಿರುತ್ತೆ, ಜೊತೆಗೆ ನನ್ನ ಕೆಳಹಂತದ ಅಧಿಕಾರಿಗಳು ಕೂಡ ಬೇಕಾಗತ್ತೆ ಅಂತ ಹೇಳಿ ಹೇಳಿದ್ದೆ. ಹೀಗಾಗಿ ಕಣ್ಣನವರು, ಜಾರಿ ನಿರ್ದೇಶನಾಲಯದ ಸಹಾಯಕ ನಿರ್ದೇಶಕ ಕಣ್ಣನವರು ಜುಲೈ 18ನೇ ತಾರೀಕು 2 ಗಂಟೆಗೆ ಕಡತ ಮತ್ತು ಇತರ ಅಧಿಕಾರಿಗಳ ಜೊತೆಗೆ ನಮ್ಮ ಕಚೇರಿಗೆ ಮತ್ತೆ ಬನ್ನಿ ಅಂತ ಹೇಳ್ತಾರೆ. ವಿಚಾರಣೆ ಮುಗಿದ ಬಳಿಕ ನನ್ನ ಕಡೆಯಿಂದ ನನ್ನ ಹೇಳಿಕೆಗೆ ಸಹಿಯನ್ನು ಪಡೆದಿರ್ತಾರೆ. ನಾನು ನನ್ನ ಹೇಳಿಕೆಯ ಪ್ರತಿಯನ್ನು ನನಗೊಂದು ಕೊಡಿ ಅಂತ ಕೇಳುತ್ತೇನೆ, ಆದರೆ ಅವರು ಕೊಡಲಿಲ್ಲ, ಜಾರಿ ನಿರ್ದೇಶನದವರು ಕೊಡಲಿಲ್ಲ. ನಂತರ ಪುನಃ ನನ್ನನ್ನು ಪ್ರಶ್ನೆ ಕೇಳ್ತಾರೆ. ಆದರೆ ಈ ಸಲ ಯಾವುದೇ ಲಿಖಿತ ರೂಪದಲ್ಲಿ ಪ್ರಶ್ನೆಯನ್ನು ಕೇಳಿರುವುದಿಲ್ಲ, ಓರಲ್ ಪ್ರಶ್ನೆಗಳನ್ನು, ಮೌಖಿಕ ಪ್ರಶ್ನೆಗಳನ್ನು ಕೇಳಿರ್ತಾರೆ. MG road bank ಖಾತೆ ಖಜಾನೆಯ ಮೂಲಕ ಹಣವನ್ನು ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮಕ್ಕೆ ಜಮಾ ಮಾಡಿರುವುದು ತಪ್ಪು ಎಂದು ಹೇಳುತ್ತಾರೆ. ನಾನು ಆಗ ಸರ್ಕಾರದ ಆದೇಶದ ಪ್ರಕಾರ ಜಮಾ ಮಾಡಿದ್ದೆ. ಮಾರ್ಚ್ 5ನೇ ತಾರೀಕು ಅಕ್ರಮ ಹಣ ವರ್ಗಾವಣೆ ಆಗಿರ್ತದೆ, ಆದರೆ ಇದರಲ್ಲಿ ನನ್ನ ಯಾವುದೇ ಪಾತ್ರ ಇಲ್ಲ ಅಂತ ನಾನು ಹೇಳ್ತೇನೆ ಜಾರಿ ನಿರ್ದೇಶನಾಲಯದವರಿಗೆ. ಆದರೂ ಅವರು ನಿಮ್ಮನ್ನು ಅರೆಸ್ಟ್ ಮಾಡುತ್ತೇವೆ ಅಂತೇಳಿ ಧಮಕಿಯನ್ನು ಹಾಕಿರ್ತಾರೆ. 2 ವರ್ಷ ನಿಮಗೆ ಬೇಲ್ ಸಿಗದ ಹಾಗೆ ನೋಡಿಕೊಳ್ತೀವಿ ಅಂತೇಳಿ ED ಅಧಿಕಾರಿಗಳು ನಮಗೆ ಧಮಕಿಯನ್ನು ಹಾಕಿದ್ದಾರೆ ಎನ್ನುವಂಥದ್ದು ಕಲ್ಲೇಶ್ ಅವರ ದೂರಿನ ಆರೋಪ. ED ನಿಮಗೆ ಸಹಾಯವನ್ನು ಮಾಡುತ್ತೆ, ನೀವು MG road ಖಾತೆಗೆ ಅನುದಾನ ಜಮೆ ಮಾಡಲು, MG ರೋಡ್ನಲ್ಲಿರುವಂತಹ ಬ್ಯಾಂಕಿಗೆ ಅನುದಾನ ಜಮೆ ಮಾಡಲು ಮಾಜಿ ಮಂತ್ರಿಗಳಾದ ನಾಗೇಂದ್ರ, ಸರ್ಕಾರದ ಹೈಯೆಸ್ಟ್ ಅಥಾರಿಟಿ ಉನ್ನತ ಅಧಿಕಾರಿಗಳು ಮತ್ತು FD ಅಂದರೆ ಹಣಕಾಸು ಇಲಾಖೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನ ಸೂಚನೆ ಇತ್ತು ಅಂತ ಒಪ್ಪಿಕೊಂಡರೆ ನಿಮ್ಮನ್ನು ಬಿಡುತ್ತೇವೆ, ಇಲ್ಲದಿದ್ದರೆ ಅರೆಸ್ಟ್ ಮಾಡುತ್ತೇವೆ ಎಂದು ಮಾನಸಿಕ ಹಿಂಸೆಯನ್ನು ಕೊಟ್ಟಿರುತ್ತಾರೆ. ನಂತರ ಶ್ರೀ ಮುರಳೀಕಣ್ಣನವರು ಶ್ರೀ ಮಿತ್ತಲ್ IRS ಇನ್ನೊಬ್ಬ ಅಧಿಕಾರಿ ಅವರ ಬಳಿಗೆ ಕಳುಹಿಸಿರ್ತಾರೆ. ಮಿತ್ತಲ್ ಅವರು ನನ್ನನ್ನು ನಿಲ್ಲಿಸಿ ಈ ರೀತಿ ಬೈಯುತ್ತಾರೆ, ನೀನೊಬ್ಬ ಅಪರಾಧಿ, ನಿನ್ನನ್ನು ಈಗಲೇ ಅರೆಸ್ಟ್ ಮಾಡುತ್ತೇನೆ, ED ಬಗ್ಗೆ ನಿನಗೆ ಗೊತ್ತಿಲ್ಲ, 2-3 ವರ್ಷ ನಿನಗೆ ಬೇಲ್ ಸಿಗುವುದಿಲ್ಲ, ನಿನ್ನ ಹೇಳಿಕೆಯನ್ನು ನಾನು ಓದಿದ್ದೇನೆ, ಇದು ಪ್ರಯೋಜನಕ್ಕೆ ಬರುವುದಿಲ್ಲ. ನಿನಗೆ ED ಸಹಾಯ ಮಾಡಬೇಕು ಅಂತ ಆದರೆ ಬರೆದು ಕೊಡಬೇಕು. MG ರೋಡ್ನಲ್ಲಿರುವ ಬ್ಯಾಂಕ್ಗೆ ಹಣವನ್ನು ಜಮೆ ಮಾಡಲಿಕ್ಕೆ ನಾಗೇಂದ್ರ ಸರ್ ಮತ್ತು ಹಣಕಾಸು ಇಲಾಖೆಯ ನಿರ್ದೇಶನದಂತೆ ಮಾಡಿದ್ದೇನೆ ನಾನು ಇದನ್ನಂತೇಳಿ ನೀನು EDಗೆ ಬರೆದು ಕೊಡಬೇಕು. ಅವರ ಒತ್ತಡ ಇತ್ತು, ಯಾರು? ನಾಗೇಂದ್ರ ಮತ್ತು ಹಣಕಾಸು ಇಲಾಖೆಯ ಒತ್ತಡ ಇತ್ತು ಅಂತೇಳಿ ನೀನು ಬರೆದು ಕೊಡಬೇಕು. ಇದನ್ನು ಪದೇ ಪದೇ ಹೇಳ್ತಾರೆ. ನಿನಗೆ 7 ವರ್ಷ ಜೈಲು ಶಿಕ್ಷೆ ಆಗುವವರೆಗೆ ನಾನು ಬಿಡುವುದಿಲ್ಲ ಅಂಥೇಳಿ ನನ್ನನ್ನು ಭಯಭೀತರನ್ನಾಗಿ ಮಾಡ್ತಾರೆ. ನಂತರ ED ಅಧಿಕಾರಿ ಮಿತ್ತಲ್ ಅವರು ಕಣ್ಣನವರಿಗೆ, ಅಂದರೆ ಸಹಾಯಕ ನಿರ್ದೇಶಕ ED ಇವರಿಗೆ ಫೋನನ್ನು ಮಾಡಿ ತಮ್ಮ ಚೇಂಬರ್ಗೆ ಕರೆಸ್ಕೊಳ್ತಾರೆ. ಪುನಃ ಇಬ್ಬರು ಸೇರಿ ಅದೇ ಪ್ರಶ್ನೆಯನ್ನು ಕೇಳ್ತಾರೆ. ನಾಗೇಂದ್ರ ಮತ್ತು FD ಅಂದರೆ ಹಣಕಾಸು ಇಲಾಖೆಯ ಸೂಚನೆ ಇತ್ತು ಅಂಥೇಳಿ ಒಪ್ಪಿಕೋ, ಇಲ್ಲದಿದ್ದರೆ ನಿನ್ನನ್ನು ಅರೆಸ್ಟ್ ಮಾಡುತ್ತೇನೆ ಅಂತೇಳಿ ನನಗೆ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿರುತ್ತಾರೆ. ಕೊನೆಗೂ ಇಬ್ಬರು ಚರ್ಚಿಸಿ ಏನು ಮಾಡೋಣ, ಅರೆಸ್ಟ್ ಮಾಡೋಣವೇ ಎಂದು ಮಾತನಾಡಿಕೊಳ್ಳುತ್ತಾರೆ. ನಂತರ ED ಅಧಿಕಾರಿ ಮುರಳಿಕಣ್ಣನವರು ಇವತ್ತು ಬೇಡ, ಜುಲೈ 18ನೇ ತಾರೀಕು ಬರುತ್ತಾರಲ್ಲ ಅವತ್ತು ಮಾಡೋಣ ಎಂದು ತಿಳಿಸಿರುತ್ತಾರೆ. ಆದ್ದರಿಂದ ನಾನು ಯಾವುದೇ ತಪ್ಪು ಮಾಡದಿದ್ದರೂ ಕಾನೂನು ಬಾಹಿರವಾಗಿ ವಿಚಾರಣೆ ಮಾಡಿ ನನ್ನನ್ನು ಬೈದು ನನ್ನ ಮೇಲೆ ಬೆದರಿಕೆಯನ್ನು ಹಾಕಿರುವ IRS ಅಧಿಕಾರಿ ಅಂದರೆ ED ಅಧಿಕಾರಿ ಮಿತ್ತಲ್ ಮತ್ತು ಕಣ್ಣನವರ ವಿರುದ್ಧ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದಲ್ಲಿ FIR ದಾಖಲಾಗಿದೆ. ಇಲ್ಲಿ ಪ್ರಮುಖ ಅಂಶ ಇರುವಂಥದ್ದು, ನಾಗೇಂದ್ರ ಅವರ ಸೂಚನೆಯ ಮೇರೆಗೆ MG ರೋಡ್ನಲ್ಲಿರುವಂತಹ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಲಾಯಿತು ಅಂತೇಳಿ ನೀನು ಹೇಳಿಕೆಯನ್ನು ಕೊಡಬೇಕು. ಜೊತೆಗೆ ಹಣಕಾಸು ಇಲಾಖೆಯ ಒತ್ತಡ ಇತ್ತು, ಸೂಚನೆ ಇತ್ತು ಅಂತ ಹೇಳಿಕೆಯನ್ನು ಕೊಡಬೇಕು ಅಂತೇಳಿ ಕಲ್ಲೇಶ್ ಅವರ ಮೇಲೆ ED ಅಧಿಕಾರಿಗಳು ಒತ್ತಡವನ್ನು ಹೇರಿದ್ರು ಎನ್ನುವಂಥದ್ದು ದೂರಿನಲ್ಲಿರುವಂತಹ ಅಂಶ. ಸೊ ಇದರ ಹುನ್ನಾರ ಏನು? ಹಾಗಾದರೆ ED ಏನನ್ನ ಆಲೋಚನೆ ಮಾಡ್ತದೆ? FD ಅಂತ ಹೇಳಿದ್ರೆ ಹಣಕಾಸು ಇಲಾಖೆ ಬರುವಂಥದ್ದು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧೀನದಲ್ಲಿ, ಮುಖ್ಯಮಂತ್ರಿಗಳೇ ಹಣಕಾಸು ಸಚಿವರು ಕೂಡ. ಸೊ ED ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬಂಧನ ಮಾಡಲಿಕ್ಕೆ, ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಒಂದು ಮೇಲ್ನೋಟಕ್ಕೆ ಒಂದು ಹೇಳಿಕೆಯನ್ನ ಬಯಸ್ತಾ ಇದೆ. ಈ ದೂರನ್ನ ಗಮನಿಸಿದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರದ ಅಡಿಯಲ್ಲಿರುವಂತಹ ಜಾರಿ ನಿರ್ದೇಶನಾಲಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಅರೆಸ್ಟ್ ಮಾಡಲಿಕ್ಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ವಿಚಾರಣೆಗೆ ಬಂದಂತಹ ಅಧಿಕಾರಿಯ ಹೇಳಿಕೆಯನ್ನು ಬಯಸ್ತಾ ಇದೆ. ನನಗೆ ಹಣಕಾಸು ಇಲಾಖೆಯಿಂದ ಒತ್ತಡ ಇತ್ತು ಅಂತ ಹೇಳಿಕೆಯನ್ನು ಕೊಟ್ಟರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಬಂಧಿಸಲಿಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿ. ಅಂದ ಹಾಗೆ ED ಇಂತಹ ಕೆಲಸಗಳನ್ನು ಈ ಹಿಂದಿನ ಪ್ರಕರಣಗಳಲ್ಲೂ ಕೂಡ ಮಾಡಿದೆ. ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ED ಬಂಧಿಸಿದ್ದು ಅಬಕಾರಿ ಹಗರಣದ ಪ್ರಮುಖ ಆರೋಪಿಗಳಾಗಿ ಆಗಿದ್ದಂತಹ ನಾಯರ್ ಕೊಟ್ಟಂತಹ ಹೇಳಿಕೆಯ ಆಧಾರದ ಮೇಲೆ.
ನಾಯರ್ ಕೊಟ್ಟಂತ ಹೇಳಿಕೆಯ ಆಧಾರ, ಪ್ರಕರಣದ ಇನ್ನೊಬ್ಬ ಆರೋಪಿ ಕೊಟ್ಟಂತ ಆಧಾರದ ಮೇಲೆ ದೆಹಲಿ ಮುಖ್ಯಮಂತ್ರಿಯವರನ್ನ ED ಬಂಧಿಸುತ್ತೆ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಕೆಳಹಂತದ ನ್ಯಾಯಾಲಯ, ಟ್ರಯಲ್ ಕೋರ್ಟು ಜಾಮೀನು ಕೊಟ್ಟಂತಹ ಸಂದರ್ಭದಲ್ಲಿ ಟ್ರಯಲ್ ಕೋರ್ಟ್ ಹೇಳುತ್ತೆ, ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ED has failed to give any direct evidence against the applicant in respect of proceeds of crime. ಈ ಅಪರಾಧದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಪಾತ್ರ ಇತ್ತು ಅಂತ ಹೇಳಲಿಕ್ಕೆ ED ಸಾಕ್ಷ್ಯಗಳನ್ನ ಕೊಟ್ಟಿಲ್ಲ, ದಾಖಲೆಗಳನ್ನ ಕೊಟ್ಟಿಲ್ಲ. ED ಅವರು ಏನು ಹೇಳಿದ್ದು ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದಲ್ಲಿ, ಅಬಕಾರಿ ಹಗರಣದಲ್ಲಿ ಬಂದಂತಹ ದುಡ್ಡನ್ನ ಗೋವಾ ಎಲೆಕ್ಷನ್ಗೆ ಆಮ್ ಆದ್ಮಿ ಪಾರ್ಟಿ ಬಳಸ್ಕೊಳ್ತು ಇರುವಂಥದ್ದು EDಯ ಪ್ರಮುಖ ಆರೋಪಗಳಲ್ಲಿ ಒಂದು. ಕೋರ್ಟ್ ಹೇಳ್ತು, 2022ರಲ್ಲಿ ಎಲೆಕ್ಷನ್ ಆಗಿದ್ದು, 2022ರಲ್ಲಿ ಗೋವಾ ಎಲೆಕ್ಷನ್ ಆಗಿದ್ದು, ಅಸೆಂಬ್ಲಿ ಎಲೆಕ್ಷನ್. ಕೋರ್ಟು ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ, "This is also noticeable that ED is silent about the facts as how the proceeds of crime have been utilised in the assembly election in Goa by AAP. Admittedly, after about 2 years, the bigger portion of alleged amount remains to be traced out." ಇನ್ನೂ ಪತ್ತೆ ಹಚ್ಚಿಲ್ಲ ED ಅವರು. ಆ ಚುನಾವಣೆಗೆ ಬಳಸಿಕೊಳ್ಳಲಾಗಿತ್ತು ಎನ್ನುವಂತಹ ದುಡ್ಡೇನಿತ್ತು ಅದನ್ನ ಪತ್ತೆ ಹಚ್ಚಿಲ್ಲ. 2 ವರ್ಷ ED investigation. ಪರಮ ಪ್ರಾಮಾಣಿಕರ ಭ್ರಷ್ಟಾಚಾರ ನಿಗ್ರಹದ ಸಂಸ್ಥೆಗಳಲ್ಲಿ ಒಂದು ಅಂಥೇಳಿ ಬಿಲ್ಡಪ್ ಕೊಟ್ಕೊಂಡಂತಹ, ಶೋ ಅಪ್ ಕೊಡ್ತಾ ಇರುವಂತಹ EDಗೆ 2 ವರ್ಷದಲ್ಲಿ ಇನ್ವೆಸ್ಟಿಗೇಷನ್ ಮುಗಿಸಿ ಆ ಹಣವನ್ನು ಬಳಸಿಕೊಳ್ಳಲಾಯಿತು ಎಲೆಕ್ಷನ್ಗೆ ಅಂತ ಹೇಳಿದ್ರೆ ಎಲ್ಲಿ ಅಂತ ಪತ್ತೆ ಹಚ್ಚಕ್ಕಾಗಿಲ್ಲ. ಇದು ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣ. ಸೊ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದಲ್ಲೂ ಕೂಡ ED Arvind Kejriwal ಅವರನ್ನು ಅರೆಸ್ಟ್ ಮಾಡಿದ್ದು ಅಬಕಾರಿ ಹಗರಣದ ಇನ್ನೊಬ್ಬ ಆರೋಪಿ ಕೊಟ್ಟಂತ ಹೇಳಿಕೆಯನ್ನು ಆಧರಿಸಿ. EDಯ ಬಳಿ ಸಾಕ್ಷ್ಯಗಳೇ ಇಲ್ಲ ಅರವಿಂದ್ ಕೇಜ್ರಿವಾಲ್ ಅವರ ಇನ್ವಾಲ್ವ್ಮೆಂಟ್ ಇತ್ತು ಆ ಹಗರಣದಲ್ಲಿ ಅಂತ ಹೇಳಲಿಕ್ಕೆ. EDಗೆ ಅದನ್ನ ಎಸ್ಟಾಬ್ಲಿಷ್ ಮಾಡೋಕ್ಕಾಗಿಲ್ಲ ಅರೆಸ್ಟ್ ಮಾಡಿದ ಬಳಿಕವೂ ಕೂಡ. ಇದು ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣ. ಇನ್ನು ಹೇಮಂತ್ ಸೊರೇನ್ ಅವರ ಪ್ರಕರಣದಲ್ಲೂ ಕೂಡ ಹೈಕೋರ್ಟ್ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಹೈಕೋರ್ಟ್ನ ಎದುರುಗಡೆ ED ಅಧಿಕಾರಿಗಳು ಒಂದು ವಾದವನ್ನು ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಸೊರೇನ್ ಅವರ ಮಾಧ್ಯಮ ಸಲಹೆಗಾರ ಅಭಿಷೇಕ್ ಪ್ರಸಾದ್ ಅವರು EDಯ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. The former CM instructed him to manipulate official records to change the ownership details of the land. ಭೂ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಹೇಮಂತ್ ಸೊರೇನ್ ಅವರನ್ನು ಅರೆಸ್ಟ್ ಮಾಡಿದ್ದು ED. ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡಿದ್ದು?
ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು EDಯ ಮುಂದೆ ಒಂದು ಹೇಳಿಕೆಯನ್ನು ಕೊಡ್ತಾರಂತೆ. ED ಕೊಟ್ಟಂತ ಮಾಹಿತಿ ಪ್ರಕಾರ ಹೈಕೋರ್ಟಿಗೆ ಏನು, ಮುಖ್ಯಮಂತ್ರಿಗಳೇ ನನ್ನ ಮೇಲೆ ಒತ್ತಡವನ್ನು ಹೇರಿದ್ರು, ದಾಖಲೆಗಳನ್ನು ತಿರುಚಬೇಕು ಅಂತೇಳಿ ಒತ್ತಡವನ್ನು ಹೇರೋದ್ರು ಅಂತೇಳಿ. ಸೊ ಅದರ ಆಧಾರದ ಮೇಲೆ ಸೊರೇನ್ ಅವರನ್ನು ಅರೆಸ್ಟ್ ಮಾಡ್ತು. ಸೊ ಆ ಹಿನ್ನೆಲೆಯಲ್ಲಿ ಕಲ್ಲೇಶ್ ಅವರ ಮೇಲೆ ಕಲ್ಲೇಶ್ ಅವರು ಏನು ದೂರನ್ನು ಕೊಟ್ಟಿದ್ದಾರೆ, ಆ ದೂರಿನ ಆಧಾರದ ಮೇಲೆ ಏನು FIR ದಾಖಲಾಗಿದೆ, that is also important. ಒಂದು ವೇಳೆ ಕಲ್ಲೇಶ್ ಅವರು ED ಅಧಿಕಾರಿಗಳ ಒತ್ತಡಕ್ಕೆ ಮಣಿದು, ಹಣಕಾಸು ಇಲಾಖೆಯಿಂದ ನನ್ನ ಮೇಲೆ ಒತ್ತಡ ಇತ್ತು, MG ರೋಡ್ನ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಮಾಡಲಿಕ್ಕೆ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟರೆ ಅದನ್ನು ED ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಂಧನಕ್ಕೆ ಅಸ್ತ್ರವಾಗಿ ಬಳಸ್ಕೊಳ್ಬೋದು. ಕಾರಣ ಯಾಕೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಣಕಾಸು ಇಲಾಖೆಯ ಸಚಿವರಂತ. ಬಟ್ ಅದಕ್ಕೆ ಎವಿಡೆನ್ಸ್ ಏನನ್ನ ಬಳಸ್ಕೊಳ್ಳೋಕೆ ಯೋಚನೆಯನ್ನು ಮಾಡ್ತಾ ಇದೆ ED. Statement of ಉಳಿದವರನ್ನು ಯಾರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅವರು ಕೊಟ್ಟಂತ ಆಧಾರದಲ್ಲಿ. ಸೊ ಅವರು ಯಾವ ಹೇಳಿಕೆಯನ್ನು ಕೊಡಬೇಕು ಅಂತೇಳಿ ED ಈಗ ಒತ್ತಡವನ್ನು ಹಾಕ್ತಾ ಇರುವಂಥದ್ದು. ED ಒತ್ತಡವನ್ನು ಹಾಕಲ್ಲ ಅಂತೇಳಿ ನಂಬುವ ಯಾವ ಅವಶ್ಯಕತೆಗಳು ಕೂಡ ಇಲ್ಲ. ಹೈಕೋರ್ಟ್ ಜಾಮೀನನ್ನು ಕೊಡುವಂತಹ ಸಂದರ್ಭದಲ್ಲಿ ಹೇಳುತ್ತೆ ಹೇಮಂತ್ ಸೊರೇನ್ ಅವರ ಎವಿಡೆನ್ಸೇ ಇಲ್ಲ ವಿರುದ್ಧ ಅಂತೇಳಿ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಟ್ರಯಲ್ ಕೋರ್ಟ್ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಕೂಡ ಹೇಳುತ್ತೆ ED ಅವರಿಗೆ ಎವಿಡೆನ್ಸನ್ನು ಪ್ರೂವ್ ಮಾಡ್ಲಿಕ್ಕಾಗಲಿಲ್ಲ, ಮೇಲ್ನೋಟಕ್ಕಾದರೂ ಪ್ರೂವ್ ಮಾಡ್ಲಿಕ್ಕಾಗಲಿಲ್ಲ ಅಂತೇಳಿ. ಬಟ್ ಬಂಧನ ಮಾಡಿದ್ದಾರೆ ED ಅವರು. ಉದ್ದೇಶ ಏನು? Let the government fall ಅಂತ, ಸರ್ಕಾರ ಬೀಳಲಿ ಎನ್ನುವಂಥದ್ದು ಉದ್ದೇಶ. ಸೊ ED ಪರಮ ಪ್ರಾಮಾಣಿಕರ ತನಿಖಾ ಸಂಸ್ಥೆ ಏನು ಅಲ್ಲ. EDಯ ಬಗ್ಗೆ ED ಹಾಗೆ ಹೀಗೆ ಅಂತೇಳಿ ಬಿಲ್ಡಪ್ ಕೊಡೋ ಅವಶ್ಯಕತೆನೂ ಇಲ್ಲ. ಕಲ್ಲೇಶ್ ಅವರ ಆರೋಪ ಏನು? ಆಮೇಲೆ ವೆರಿ ಇಂಪಾರ್ಟೆಂಟ್ ಈ ಸಂದರ್ಭದಲ್ಲಿ ಇನ್ನೊಂದು ನೆನಪಾಯಿತು, ಏನು ಅಂತ ಹೇಳಿದ್ರೆ ನೋಡಿ, ಕಳೆದ ವರ್ಷ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ED ದಾಳಿಯನ್ನು ಮಾಡುತ್ತೆ. ಅದರಲ್ಲಿ ಕಾಂಗ್ರೆಸ್ ಶಾಸಕರನ್ನು ಕೂಡ ಟಾರ್ಗೆಟ್ ಮಾಡಲಾಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕ YB Ashwathnarayan ಅವರು EDಯ ಇಬ್ಬರು ಅಧಿಕಾರಿಗಳ ವಿರುದ್ಧ ದೂರನ್ನು ಕೊಡ್ತಾರೆ. ಇಬ್ಬರು ಅಧಿಕಾರಿಗಳ ವಿರುದ್ಧ, ಮನೋಜ್ ಮಿತ್ತಲ್ ಮತ್ತೆ ಸೇಮ್ ಈ ಅಧಿಕಾರಿಯೇ, ಮತ್ತೆ ಅಜಯ್ ಕುಮಾರ್ ವೈದ್ಯ ಅಂತ ಇಬ್ಬರು ED ಅಧಿಕಾರಿಗಳ ವಿರುದ್ಧ ದೂರನ್ನು ಕೊಡ್ತಾರೆ. ಅವರ ದೂರು ಕೂಡ ಅಷ್ಟೇ, ಹರಾಸ್ಮೆಂಟ್ ಅನ್ನ ಮಾಡಿದ್ರು, ಥ್ರಿಟನ್ ಮಾಡಿದ್ರು, ನನಗೆ ಬೆದರಿಕೆಯನ್ನು ಹಾಕಿದ್ರು, ಕಿರುಕುಳವನ್ನು ಕೊಡ್ತಾ ಇದ್ದಾರೆ, ಅನಾವಶ್ಯಕ ಮಾನಸಿಕ ಒತ್ತಡವನ್ನು ಹಾಕ್ತಾ ಇದ್ದಾರೆ ಈ ಅಧಿಕಾರಿಗಳು, ಇವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ದೂರನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ಬೆಂಗಳೂರು ಪೊಲೀಸರು FIR ಅನ್ನು ದಾಖಲಿಸಿಕೊಳ್ಳುವಂಥದ್ದು. ಸೊ ನಥಿಂಗ್ ನ್ಯೂ. EDಯ ವಿರುದ್ಧ ಕೇಳಿ ಬರ್ತಾ ಇರುವಂಥ ಈ ಆರೋಪಗಳು ಮತ್ತು ಹೇಮಂತ್ ಸೊರೇನ್ ಮತ್ತು ಅರವಿಂದ್ ರೀಸೆಂಟ್ ಎರಡು ಕೇಸನ್ನು ತೆಗೆದು ನೋಡಿದ್ರು ಕೂಡ ED evidence ಇಲ್ಲದೆ ಅರೆಸ್ಟ್ ಮಾಡಿದ್ದಾರೆ ಅಂತ. ಬೇಲ್ನ ಸಂದರ್ಭದಲ್ಲೂ ಕೂಡ ಅದೇ ಬಂದಿರುವಂಥದ್ದು ಜಡ್ಜ್ಮೆಂಟ್ ಕಾಪಿಯಲ್ಲಿ ನ್ಯಾಯಮೂರ್ತಿಗಳು ಅಭಿಪ್ರಾಯ, ವಿದೌಟ್ ಎನಿ ಬೇಸಿಕ್ ಎವಿಡೆನ್ಸ್, ಮೇಲ್ನೋಟಕ್ಕೆ ಸಾಬೀತುಪಡಿಸಬಹುದಾದಂತಹ ಯಾವುದೇ ಸಾಕ್ಷ್ಯಗಳು ಇಲ್ಲದೇ ಇದ್ದರೂ ಕೂಡ you have arrested.
ED ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಸೊ ಸಿದ್ದರಾಮಯ್ಯನವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನವನ್ನು ಬಹುಶಃ ED ಈ ಥರ ಮಾಡ್ಬೋದು. ED ಅನ್ನೋದಕ್ಕಿಂತ ಮೇಲೆ ಕೂತಿರುವಂತಹ ಸಾಹೇಬರು, 56 ಇಂಚಿನ ಎದೆಯ ಸಾಹೇಬರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.